ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಲಕ್ಷ್ಮೀ ಧಾರವಾಡ ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕರ ಸಂಘದ ಕಾರ್ಯದರ್ಶಿ Gavigappa Hulukoppa, Mallesh Devikoppa, K J News India, Mallesh M Mirji Kalghatgi ವರದಿಗಾರರಾಗಿದ್ದರು.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕರ ಸಂಘದಿಂದ ಇವತ್ತ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇವತ್ತ ಎಲ್ಲ ನಮ್ಮ ಇವತ್ತು ಕರ್ನಾಟಕದಂಥ ಎಲ್ಲ ಕಾರ್ಮಿಕರ ಒಂದು ಖುಷಿಲಿಂದ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ ನಾವು. ಇನ್ನೂ ಅನೇಕ ನಮ್ಮ ಮಲ್ಲೇಶಿ ದೈವಿಕೊಪ್ಪ ಅವರಾಗಲಿ, ನಮ್ಮ ಗದಿಗೆಪ್ಪ ಹುಲ್ಕೊಪ್ಪ ಅವರಾಗಲಿ, ಲಕ್ಷ್ಮೀ ಧಾರವಾಡ ಆಗಲಿ, ಇವರೆಲ್ಲ ಸಂಘಟನೆದಾಗ ಇದ್ದಾರೆ. ದ್ಯಾಮಣ್ಣ ನಮ್ಮ ಇಂಡಿಸ್ಗಿರಿ ಆಗಲಿ, ಇವರೆಲ್ಲ ಕಾರ್ ಕಾರ್ಮಿಕರ ಸಂಘದಿಂದ ಇವತ್ತು ಭಾಗಿಗಳಾಗಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.